ಎದ್ ಕೂತ್ಕೋ. ಎದೋಳು ಎದೋಳು, ಆಯ್ತು, ಎದ್ ಕೂತ್ಕೋ. ನೀನ್ ನಾಟಕ ಎಲ್ಲ ಬಿಟ್ಬಿಟ್ಟು ಮಡ್ಗೆಯ ಪಾದವಯ್ಯ ಮಡ್ಗೆಯ ಮಡಗಿದ್ರೆ ಅವನೇ ಬಾಯ್ ಬಿಡ್ತಾನೆ.
ಹಾಯ್ ಹಲೋ ಗೈಸ್, ಎಲ್ಲರಿಗೂ ನಮಸ್ಕಾರ. ಸೊ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನ ಹತ್ರ ಅಂದರೆ ತನ್ನ ತಂದೆನ ಸತ್ತೋಗಿರ್ತಾರೆ ಮತ್ತು ಸೋದರ ಮಾವನ ಕೂಡ ಸತ್ತೋಗಿರ್ತಾರೆ. ಎರಡು ಆತ್ಮಗಳು ಕೂಡ ಆ ಒಂದು ಯುವಕನ ಮೇಲೆ ಬಂದಿರ್ತಾರೆ. ಸೊ ಅವ್ರು ಯಾವ್ಯಾವ ರೀತಿ ಮಾತಾಡ್ತಿದ್ರು, ಎಷ್ಟು ಸ್ಲೋ ಆಗಿ ಮಾತಾಡ್ತಿದ್ರು, ಅದೇ ರೀತಿಯೂ ಕೂಡ ಇವರು ಮಾತಾಡ್ತಾರೆ. ಮತ್ತು ಅವ್ರು ಯಾವ ರೀತಿ ಹ್ಯಾಂಡಿಕ್ಯಾಪ್ಟ್ ಆಗಿ ಇದ್ದರು, ಅದೇ ರೀತಿಯೂ ಕೂಡ ಕೈ ಕಾಲೆಲ್ಲ ಇದು ಮಾಡ್ತಾರೆ. ಅಂದರೆ ಎದ್ದು ಕುಂತ್ಕೊಳ್ತಾ ಇರಲಿಲ್ಲ. ಸೊ ಇದೇ ರೀತಿ ಮಲ್ಕೊಂಡಂಗೆ ಇರ್ತಾಯಿದ್ರು. ಸೊ ಈ ವಿಡಿಯೋನ ನೀವು ಪೂರ್ತಿ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಸೊ ಯಾರೆಲ್ಲ ನನ್ನ ಚಾನಲ್ನ ಲೈಕ್ ಮಾಡಿರೋ ಅವರೆಲ್ಲ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ನೀ ಹೆಂಗಾರು ವಚ್ಚ, ನೀ ಏನ್ ತಲೆ ಕೆಡ್ಸ್ಕೊಬೇಡ, ನಿನ್ಗೇನು ಇದು ಮಾಡೋದು, ಸುಮ್ಮನೆ ನಾವು. ನೀ ಕುಣ್ಸು, ನೀ ಕುಣ್ಸು ಸುಮ್ಮನೆ ಅಷ್ಟೇ.
ಏ ಬಾರ ಮಮತಾ.
ನೀವು ಕೆಳಗೆ ಕೂತ್ಕೋಣ, ಇಟ್ಕೊಳ್ಳಿ, ಕೆಳಗೆ ಕೂತ್ಕೊಂಡು ಇಟ್ಕೊಳ್ಳಿ. ಬೆನ್ ಇಟ್ಕೊಡಿ, ಕಾಲ ಮಂಡಿ ಕೊಡಿ, ಮಂಡಿ ಒತ್ತರಿಸಿ.
ಕುಣ್ಸು ಕುಣ್ಸು ಹೇಳ್ತೀನಿ.
ನೀವು ಮಂಡಿ ಒತ್ತರಿಸ್ಕೊಡಿ.
ಎಷ್ಟೊಂದು.
ಅವನಿಗೆ ಬಂದಾಗ ಹಿಂಗೆ ಆಯ್ತಿತ್ತಾ? ಹಿಂಗೆ ಆಯ್ತಿತ್ತಾ ಅದಕ್ಕೆ.
ಅವ್ರಿಗೇನಾರು ಈ ತರ ಆಯ್ತಿತ್ತಾ?
ತಿರುಗಿ ಬಿಡ್ತಾನೆ, ಯಾರಿಗೆ ಯಾರು ಏನು ಮಾಡೋಕ್ಕಾಗಲ್ಲ.
ಇವತ್ತೇ ಕನ್ನಡ ಬಾಯಿ ಬಿಟ್ಟಿರೋದಿಲ್ಲ ಮೌನ.
ಇವತ್ತೇ ಬಿಟ್ಟಿರೋದು ಇಷ್ಟು ದಿನ ಗಂಟ ಅವ್ರ ಅಪ್ಪನ ಹೆಸರು ಹೇಳ್ಕೊ ಬಂದ,
ಇಷ್ಟಿನ ಗಂಟ ಎಲ್ಲೋದ್ರು ನಮ್ಮ
ಹ್ಞೂ, ಈಗ ಮಾವ ಅಂತ ನೋಡಮ್ಮ, ಇನ್ಯಾರ
ಈಗ ನೋಡಿದ್ರೆ ಮಾವ ಅಂತ ಅವನೇ. ಹಾ.
ನಮ್ಮ ಅಪ್ಪಾಜಿ ನಮ್ಮ ಅಪ್ಪಾಜಿ ಅವೆರಡು ಮಾತು ಬಿಟ್ಟು ಇನ್ನು ಹೊಟ್ಟೋಯ್ತೀನಿ, ತಪ್ಪಾಯ್ತು ಅನ್ನೋದು ಅಷ್ಟೇ.
ಸೇರಿಸಿದ್ರು.
ಇವತ್ತೇ ಮಾವ ಅಂತ ಬಿಟ್ಟಿರೋದು. ಅವ್ರು ಮೂರು ಜನ ತಂಗಿ ಗಂಡಿರಿಬ್ರು, ಇವನೊಬ್ಬ, ಒಂದೇ ಸಲ 6-6 ತಿಂಗಳು ವರ್ಷ ತುಂಬಲೇ ಇಲ್ಲ.
ದುಡ್ಡು ಸಿಗ್ತಾ ಇಲ್ಲ, ದುಡ್ಡು ಸಿಕ್ಕಿದ್ರೆ ಲಾಕ್ ಮಾಡ್ಬಿಡ್ಬೋದಿತ್ತು.
ಯಾವ ಬೆಂಗಳೂರು ವಿಮಾನ ಗಿಮಾನ ಎಲ್ಲ ತೀರೋಯ್ತು, ಒತ್ತಿ ದೇವರಲ್ಲ.
ಏನ್ ಮಾಡೋದ, ಬೀಳ್ತಾನೆ ಕೆಳಕ್ಕೆ.
ಏನಿಲ್ಲ, ಸುಮ್ಮನೆ ಇಟ್ಕಣ, ನೀ ತಲೆ ಕೆಡ್ಸ್ಕೊಬೇಡ, ಇಟ್ಕಣ ಬೆಳ್ಳಿ.
ನೋಡು, ಬಂದ್ಬಿಟ್ಟ ಈಗ ಎಲ್ಲ ಮಡ್ಕೊಂಡು
ಭಯ ಭಯ, ಮುಂದಕ್ಕೆ ಭಯ, ಮುಂದಕ್ಕೆ ಬಂದು ಮಡ್ಗೆ ಹೇಳ್ತೀನಿ. ಅವ್ನು ಹಂಗಾದ್ರೆ ಸರಿ ಕಣ ಕಲಿದು.
ನೋಡ, ಹಂಗೆಲ್ಲ ಮುಗಿಸ್ಬಿಡ್ತಾನಾಗ.
ಬರ್ಲಿ ಸುಮ್ಮನೆ. ಏನ್ ನಿನ್ನ ಹೆಸ್ರೇನಪ್ಪ?
ಹೆಸರು ಕೇಳೋಣ.
ಏನ ಹೆಸರು? ಕಾರ್ತಿಕ್.
ಕಾರ್ತಿಕ. ಅವನು ಕೇಳೋಣ ನೀನು ಮೊದಲು.
ಏನ ಹೆಸರು ನಿಂದು? ಏನ ಹೆಸರು? ಮಾತಾಡ.
ಏ ಬಾಯ್ ಬಿಟ್ಟು ಮಾತಾಡ.
ಬಾಯಿ ಬಿಟ್ಟು ಮಾತಾಡೋದು ಅದೇನದು ಯಾರು ಗೊತ್ತ?
ಆ ಸುಮ್ಗೆ ಅಂಕೇಶ ಅಂಕೇಶ ನಮ್ಮ ಅಪ್ಪಾಜಿ ಅನ್ಕೊಂಡು.
ಏ ಬುಡಿ, ನೀವೇನು ಟೆನ್ಷನ್ ತಗೋಬಿಡಿ. ಏ ಕೂತ್ಕಪ್ಪ, ಎದ್ದೆ ಎದ್ದು ಕೂತ್ಕೊಳ್ಳ.
ನಡ್ಮ್ಯಾಕೆ.
ಮಡಗ್ತದೆ ಪಾದವ, ಅವನೇನು ಕಮ್ಮಿ ಇಲ್ಲ. ಕೂತ್ಕೋ ಎದ್ದೆ. ನಿನ್ನ ಹೆಸ್ರೇನಾ? ಆ ನಿನ್ನ ಹೆಸ್ರೇನಾ? ನಿನ್ನ ಹೆಸ್ರೇನಾ?
ಹೆಸ್ರು ಹೇಳಿಲ್ಲ ಅಂದ್ರೆ ಈಗ ಗೊತ್ತು ಮಾಡ್ತಾನೆ, ಬಾಯಿ ಬಿಡ್ಬೇಕು ನೀನು.
ನೀ ಹೆಸ್ರು ಹೇಳಿಲ್ಲ ಅಂದ್ರೆ ಇನ್ನೂ ಬಿಡ್ತಾನೆ ನಿನ್ಗ. ನಿನ್ನ ಹೆಸ್ರೇನಾ?
ಯಾರು
ಆ ನಿನ್ನ ಹೆಸ್ರೇನಾ? ಎದೊಳ್ ಮೇಕೆ, ಎದ್ದು ಕೂತ್ಕೋ, ಕೂತ್ಕೋ ಎದೊಳು.
ಎದ್ದೇಳ್ ಮೇಕೆ. ನೀನ್ ಹೇಳ್ದವ್ರು ಇನ್ನೂ ಬೀಳ್ತಾವ ಅದೇ ಈಗ ನೋಡ್ ಕೊಡ್ತಾ ಇರ್ತಾರೆ.
ಆ ಏನಾ ನಿನ್ನ ಹೆಸ್ರೇನಾ? ಆ
ಆ
ಯಾವ್ದು ಬೇರೆ ಹೆಸರು ಹೇಳ್ತಾರ ನೋಡ್ರಿ.
ಏನ ಹೆಸರು?
ಎದೊಳ್ಮೆ, ಎದ್ದು ಕೂತ್ಕೋ, ಎದೊಳ್ಬೇಕ.
ಎತ್ ಕೂತ್ಕೋ.
ನಿನ್ನ ಹೆಸ್ರೇನು? ಆ ಏನ ವೆಂಕಟೇಶ ಅಂತ. ಯಾರು?
ಏ ವೆಂಕಟೇಶ ಅಲ್ಲಕನ್ ಹೇಳು ಮಟ್ಕ. ಸುಮ್ ವೆಂಕಟೇಶ ವೆಂಕಟೇಶ ಅನ್ ಬಂದ್ ಬಂತಾವಲ್ಲ, ಬರೀ ವೆಂಕಟೇಶ ಕಂಡವ್ರಕ್ಕನ್ ಎಲ್ಲ.
ಈಗ ಮಡಗ್ತಾನೆ ಪಾದವ, ಎದ್ದು ಕೂತ್ಕೋಬೇಕು. ಎದ್ದು ಕುಂತ್ಕೊಂಡು ಪಟಾಪಟ ಬಾಯ್ ಬಿಡ್ಬೇಕು.
ಹಾ,
ಈಗ ನೀನ್ ಯಾರು ಏನು ಅಂದ್ಬಿಟ್ಟು ಬಾಯ್ ಬಿಡ್ಬೇಕು.
ಅದೊಂದ್ ಹೆಸರು ಬಿಟ್ಟು
ಏನು ತಗೊಂಡಿದ್ದೆ, ಏನು
ನೀನ್ ಏಂತಕ್
ಇನ್ನೇನು ಇಲ್ಲ.
ನಿನಗೆ ಏನು ಬೇಕೋ ಕೇಳು ಅದನ್ನು.
ಬಂದಿದೀಯ? ಏಂತಕ್ ಬಂದಿದೀಯ ಪಟಾಪಟ್ ಈಗ?
ಎಲ್ಲೇ ಹೋದ್ರು ವೆಂಕಟೇಶ ಅನ್ನೋದೊಂದೇ ಬರ್ತದಲ್ಲಿ, ಇನ್ಯಾರ್ದು ಬರಲ್ಲ.
ಹಾ
ಇರಿ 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 ಇರಿ, ಅವನೇ ಬಾಯ್ ಬಿಡಿಸ್ತಾನೆ, ಸುಮ್ಮನೆ ನೀನ್ ತಲೆ ಕೆಡಿಸ್ಕೊಬಿಡಿ.
ಸರಿ.
ಇನ್ನೂ ಒಂದಿಬ್ರು ಅವ್ರೆ.
ಯಾರ ಹೆಸರು ಕರೆಕ್ಟಾಗಿ ಹೇಳ್ಬೇಕು ಈಗ ಪಟಾಪಟ್ಟೆ, ಇಲ್ಲಾಂದ್ರೆ ಬಿಡ್ತಾನೆ ಏಟ. ಹೇಳ್ಬೇಕು, ಎದಳ್ಬೇಕ. ಹೇಳಿ ಹೆಸರು,
ಅವ್ರ ಅಪ್ಪನ ಹೆಸರು ಮಾತ್ರ
ಹೆಸರು ಹೇಳ. ಹಾ ನಿನ್ನ ಹೆಸ್ರೇನಾ?
ಮೂಗ್ನ ಕೇಳು, ಮಾತಾಡೋದಿಲ್ವಾ? ಮಾತು ಬರೋದಿಲ್ವಾ?
ಮಾತಾಡಲ್ವಾ? ಹಾ ಮಾತಾಡಲ್ವೇನಾ? ಮಾತಾಡಲ್ವಾ? ಎದಳ್ಬೇಕು ಪಟಾಪಟ್ಟೆ.
ಎದ್ದು ಬೇಗ ನಿನಗೇನು ಬೇಕು ಕೇಳ್ಕಂಡು ಇದು ಮಾಡ್ಕೋ.
ಏನ್ ಬೇಕು ಕೇಳ್ಕಂದ್ರೆ ಅವ್ನ್ ಶಾಂತಿಯಾಗಿರ್ತಾನೆ. ಹೆಸ್ರು ಕೇಳು, ಹೆಸ್ರು ಹೇಳು ಫಸ್ಟು. ಹಾ ನೀನು ಫಸ್ಟ್ ಹೆಸ್ರು ಹೇಳ್ಬೇಕು. ನೀನ್ ಯಾರು ಏನು ಅಂತ ಗೊತ್ತಿಲ್ಲ ಅಲ್ವಾ? ಏಂತಕ್ ಬಂದಿದ್ಯಾ? ಹಾ ಮಾತಾಡ್ಬೇಕು.
ಮಾತಾಡು ಏನಾ?
ಜೋರಾಗಿ ಮಾತಾಡು.
ನೀನ್ ಜೋರಾಗಿ ಮಾತಾಡ್ಬೇಕು ನೀನು, ಪಟ ಒಳೊಳಗೆ ಮಾತಾಡೋದಲ್ಲ.
ಏನೋ ತಪ್ಪಾಯ್ತು ಅಂತ ತಪ್ಪು ಆಮೇಲೆ ಹೇಳುವ.
ಏನ್ ಕಾಡ್ತಾ ಇದೀ ಹಿಂಗ? ಎದಳು, ಎದ್ ಕೂತ್ಕೋ. ಏನ್ ಕಿಂಗ್ ಆಡ್ತಾ ಇದೀಯ? ಹಾ, ಏನ್ ಕಾಡ್ತಾ ಇದೀಯಾ? ಈಗ ಪಟ ಪಟ ಬಾಯಿ ಬಿಡ್ಬೇಕು.
ಸುಮ್ಮನೆ ನಿಂತ್ಕೊಂಡ್ರೆ ಮೂಗ್ನಂಗೆ ಏನು ಮಾಡಲ್ಲ, ನಿನ್ಗೇನು ಮಾಡಲ್ಲ ಅಂತ ಹೇಳ್ತಾ ಇಲ್ವಾ ಅವರು? ಪರ್ಮನೆಂಟಾಗಿ ಬರಬಾರ್ದು.
ಅವನ್ನೇ ಕೇಳ್ಕೊಳ್ಳಿ, ಅವ್ರನ್ನ ಚರ್ಚೆ ಮಾಡಿ ಕೇಳ್ಕೊಳ್ಳಿ, ಯಾರನ್ನೇ ಏನು ಅಂತ.
ಹಾ, ಕೇಳ್ಬೇಕು ನೀನಲ್ಲಿ. ನೀನು ಇತ್ಯರ್ಥ ಇದು ಮುಗಿಯೋ ನಾನು ಹೋಗೋದಿಲ್ಲ ದೇವಸ್ಥಾನ ಬಿಟ್ಟು ಅಂತ ಪಟ್ಟಂತ ಕುಡ್ಕೋಬೇಕು ನೀನು. ಕಾಲು ಹಿಡ್ಕೊಂಡ ಒಯ್ಯಿಂದ ನೀನು ಬಂದೆ ಆಗ್ಬಿಟ್ಟು ಶಾಂತಿ ಆಗ್ಬಿಟ್ಟು ನೀನು ಹೊಂಟೋಗೋರು ಆಗಲ್ಲ ಇಲ್ಲಿ. ಕೇಳ್ಬೇಕು ನೀನು ಪರ್ಮನೆಂಟಾಗಿ ಇವತ್ತು ಎಷ್ಟೊತ್ತ.
ಆ? ಏನ ಮಾತಾಡ್ಬೇಕು ಪಟ ಪಟ್ನೆ. ಹಾ, ಹೆಸರು ಕೇಳ್ಕರಣ, ನೀನ್ ಅಷ್ಟು ಅಂತ ನಿಂತ್ಕೋಬೇಡ.
ಪಾಪಣ್ಣ ಮಾವ. ಯಾರು ಪಾಪಣ್ಣ ಮಾವ ಅಂತಾನೆ?
ಯಾರ್ಯಾರು?
ಅವ್ರ ಮಾವ.
ಹೆಸ್ರು ಹೇಳು.
ಪಾಪಣ್ಣ ಮಾವ.
ಅಪ್ಪನ ಜೊತೆ ಯಾರು? ಅವ್ರ ಅಪ್ಪನ ಜೊತೆ ಇದ್ದವ್ರು ಯಾರು? ಪಾಪಣ.
ಇನ್ನೊಬ್ರು.
ಇನ್ನೊಬ್ರು?
ಇನ್ನೊಬ್ರ್ಯಾರು?
ಹಾ, ಇನ್ನೊಬ್ರು ಯಾರು ಇಲ್ವಾ?
ಇನ್ಯಾವ್ದೇ ಕಾರಣಕ್ಕೂ ಬರಲ್ಲ ತಾನೆ?
ಬರಲ್ಲ ತಾನೇ?
ಏಂತ ಬಂದಿದಿ?
ನೀನ್ ಏನ್ ಬಂದೆ? ಹಾ, ಮಾತಾಡ್ಬೇಕಲ್ವಾ ಪಟಾಪಟ್ನೆ, ಬೇರೆಯವ್ರು ಕಾಯ್ತಾ ಇರ್ತಾರೆ. ಮಾತಾಡು.
ನಿನ್ಗೇನು ಬೇಕು, ನಿನ್ನ ಆಸೆ ಏನು ಹೇಳ್ಬಿಡು, ಇವತ್ತು ತೀರಿಸ್ತಾರೆ.
ಏನ್ ಬೇಕು ನಿನಗೆ? ಏನ್ ಬೇಡವಾ? ಊಟನೂ ಬೇಡವಾ? ಒಯ್ತೀಯಾ? ಒಯ್ತೀಯ ತಾನೆ? ಪುನಃ ಮತ್ತೆ ಬಂದ್ರೆ ಬರೋದಿಲ್ವಾ? ಬಸಪ್ಪನ ಪಾದ ಮುಟ್ಟಿ ಹೇಳ್ತೀಯಾ? ಹಾ, ಅವನ್ ಪಾದ ಮುಟ್ಟು.
ಹಿಡ್ಕೊ.
ಮುಟ್ಟು, ಪಾದ ಮುಟ್ಟು. ಉದ್ದು ಕಾಲ್ ನೀಡು.
ಅವ್ರ ಮನೆ ಅವ್ರು ಅಲ್ಲೂರ್ಲಿರೋರು ಅವ್ರ ಮಾವ.
ಹಲೋ. ಅಣ್ಣ,
ಈಗ ನೋಡಿದ್ರೆ ಅವ್ರ ಅಪ್ಪನ ಸುದ್ದಿ ಅಂತ, ಆಮೇಲೆ ನೋಡಿದ್ರೆ ಅವ್ರ ಮಾವನ ಸುದ್ದಿ ಅಂತ.
ಯಾರಣ್ಣ?
ಈಗಲೇ ಹೇಳಿರೋದು ಅವನು.
ಉದ್ದಕ್ಕೆ ಉದ್ದಕ್ಕೆ ಕಾಲ್ ನೀಡು, ಅಲ್ಲೇ ಮಲ್ಗೋ.
ಎಲ್ಲಿ ಹೇಳಿರ್ಲಿಲ್ಲಪ್ಪ, ಕೂತ್ಕೋ.
ನೀಡು ಕಾಲ ಮನಿಕ ಉದ್ದುದಕ್ಕೆ.
ಉದ್ದಕ್ಕೆ ಕಾಲ್ ನೀಡು.
ಉದ್ದಕ್ ನೀಡು ಕಾಲ.
ಉದ್ದಕ್ಕೆ ಕಾಲ್ ನೀಡು.
ಮಲಿಕೋ. ಬಿಡು ಕೈಯ ಕಾಲ ಅಲ್ಲಿದು.
ಇಲ್ಲ, ಮಲ್ಗೋ ಮಲ್ಗೋ, ಹಂಗೆ ಉದ್ದಕ್ಕೆ ಮಲ್ಗೋ.
ಇಲ್ಲಿ ಭೂಮಿ ಸಿದ್ದೇಶ್ವರದ ಒಂದು ಕಿಟಕಿ ಹಾಕ್ಬೇಕಾಯ್ತು ನೋಡಮ್ಮ ಅಂತ ಬಂದಿದ್ದಾನೆ ಪ್ರಾಪರ್. ಸರಿ, ಆಯ್ತು, ಫೋನ್ ನಂಬರ್ ಹೇಳಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೊಮ್ಮೆ ಮಗದೊಮ್ಮೆ ನಿಮಗೆ ನಮಸ್ಕಾರವನ್ನು ತಿಳಿಸ್ತಾ ಮುಂದಿನ ವಿಡಿಯೋದೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಅಂತ ಹೇಳ್ತಾ ನಾನು ನಿಮ್ಮ ಪ್ರೀತಿಯ Benki Rekha Gowda. ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ ಕಣ್ರಿ. ನಮ್ಮ ವಿಡಿಯೋಗಳನ್ನ ನೋಡಿಕೊಂಡು ತುಂಬ ಜನ ತುಂಬ ಮಹಾರಾಷ್ಟ್ರದಿಂದ, ಬಳ್ಳಾರಿಯಿಂದ ಬರ್ತಾನೆ ಇದ್ದಾರೆ. ಸೊ ಅವರೆಲ್ರಿಗೂ ಕೂಡ ಭಗವಂತ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ.
ಹೂವು ಎತ್ಕಪ್ಪ.
ನಿಂಬೆಹಣ್ಣು ಏನಾದ್ರು ತಂದಿದ್ರಣ್ಣ?
ಓ, ಇಲ್ಲ ಅಂತ.
ನೆಕ್ಸ್ಟು ಒಂದು 5 ವಾರ ಕರ್ಕೊಬರೋಣ.
5.